Siruguppa ತಾಲೂಕಿನ ಕನಕಸಿಂಚನ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ Siruguppa ವತಿಯಿಂದ 5ನೇ ವಾರ್ಷಿಕ ಮಹಾಸಭೆ ಬುಧವಾರ ಅದ್ಧೂರಿಯಾಗಿ ಜರುಗಿತು. ಇನ್ನು ಸಂಘದ ಸದಸ್ಯರು ಹಾಗೂ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮಹಾಸಭೆಗೆ ಭರ್ಜರಿ ಯಶಸ್ಸನ್ನ ತಂದುಕೊಟ್ರು. ಇನ್ನು ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ನಿಯಮಿತ ಬೆಂಗಳೂರು ನಿರ್ದೇಶಕರಾದಂಥ ಶ್ರೀ HJ Hanumanthaiah Shetty ಉದ್ಘಾಟನೆಯನ್ನ ನೆರವೇರಿಸಿದರು. ಇನ್ನು ಸಭೆಗೆ ಸಂಘದ ಅಧ್ಯಕ್ಷರಾದಂಥ ಶ್ರೀ ಧಮ್ಮೂರ್ ಮಲ್ಲಿಕಾರ್ಜುನ್ ಅಧ್ಯಕ್ಷತೆ ವಹಿಸಿದ್ರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಗರ್ಜಪ್ಪ, ನಿರ್ದೇಶಕರಾದಂಥ D Manjunath, D Santosh, D Sunil Kumar, MB Ramakrishna, ಮುಖ್ಯ ಕಾರ್ಯನಿರ್ವಾಹಕ ಸುಳ್ವಾಯಿ ಜಮಾಲುದ್ದೀನ್, ಬ್ಯಾಂಕ್ ಸಿಬ್ಬಂದಿ ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಇನ್ನು ಸಭೆಯ ಪ್ರಮುಖ ಆಕರ್ಷಣೆಯಾಗಿ ಅತ್ಯುತ್ತಮ ಗ್ರಾಹಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯಿತು. ಇನ್ನು ಉತ್ತಮ ವ್ಯವಹಾರ ನಿಷ್ಠೆ ಹಾಗೂ ಸಮಯಕ್ಕೆ ಸರಿಯಾದ ಪಾವತಿಗಳನ್ನು ಮೆಚ್ಚಿ K Saibaba, D Sheikh Alam, D Rajsab ಹಾಗೂ ಇನ್ನಿತರರನ್ನು ಅತ್ಯುತ್ತಮ ಗ್ರಾಹಕರು ಎಂದು ಗುರುತಿಸಿ ಗೌರವಿಸಲಾಯಿತು. ಇನ್ನು ಮಹಾಸಭೆಗೆ ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಲಾಗಿದ್ದು, ಸದಸ್ಯರು ಮತ್ತು ಅತಿಥಿಗಳ ಸಹಕಾರದಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು.
ಮುಂದಿನ ದಿನಗಳಲ್ಲಿ ನಾವು ಆ ಬಗ್ಗೆ ಯೋಚನೆ ಮಾಡಿ ಒಂದು ಒಳ್ಳೆಯ ನಿರ್ಧಾರ ತಗೊಳ್ತೀವಿ ಅಂತೇಳಿ ಕೇಳ್ಕೊಳ್ತೀನಿ. ಮತ್ತು ಏನಂದರೆ, ಒಂದು ಅನ್ನ ಕುದ್ದೈತಿಲ್ಲ ಅಂತ ನೋಡೋಕ್ಕೆ ಒಂದು ಅನ್ನದ ಅಗಳ ತಗೊಂಡು ನೋಡ್ತೀವಿ. ಅದಂಗೆ ಇವಾಗ ವಿನೋದ್ ಅವರು ನಮಗೆ ಪಾರ್ಟಿಗಳನ್ನ ಕಳಿಸ್ತಾರೆ, ಸರಿ ಇಂಥವ್ರನ್ನ ಕಳಿಸಿ ನೀವು ಲೋನ್ ಮಾಡ್ರಿ ಅಂತ. ನಾವು ಜಾಸ್ತಿ ಏನೋ ಅವನ್ನ ಪರೀಕ್ಷೆ ಮಾಡೋಕೆ ಹೋಗೋದಿಲ್ಲ. ವಿನೋದ್ ಹೇಳಿದ್ದಾನೆ ಅಂತಂದರೆ ಕೊಡ್ತೀವಿ. ಅದರ ಕೆಲಸ ಎಲ್ಲ ಅರ್ಧ ಮುಕ್ಕಾಲು ಭಾಗ ವಿನೋದ್ ಅವ್ರು ಮಾಡಿರ್ತಾರೆ. ಅಂದರೆ ಅವರು ಅಂಥ ಒಳ್ಳೆ ಗ್ರಾಹಕರನ್ನೇ ನಮಗೆ ಕಳಿಸಿರ್ತಾರೆ. ಮತ್ತು ಅವರು ನಾನು ಇವ್ರು.